ಎಲ್ಲರಿಗೂ ಶರಣ್ರಿ. ಇವತ್ತು ನಾನು ಆಳ್ವಿ ಪಾಯಸ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಇದು ಋತುಮತಿ ಆದಾಗ, ಆಮೇಲೆ ಬಾಣಂತನದ ಟೈಮಲ್ಲಿ ಸೊಂಟ ನೋವು, ಕೈ ಕಾಲು ನೋವು, ಮೂಳೆ ನೋವಾದಾಗ ಇದನ್ನು ಮಾಡ್ಕೊಂಡು ಕುಡಿದ್ರೆ ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ನಮ್ಮ ಮಮ್ಮಿ ನನ್ನ ಬಾಣಂತನ ಟೈಮಲ್ಲೂ ಕೊಟ್ಟಿದ್ದಾರೆ, ಋತುಮತಿ ಆದಾಗೂ ಕೊಟ್ಟಿದ್ದಾರೆ. ಸೊ ಬನ್ನಿರಿ, ಇದನ್ನು ಹೆಂಗೆ ಮಾಡೋದಂತ ನೋಡೋಣ್ರಿ. ಇದಕ್ಕೆ ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ, ಕಬ್ಬಿಣಾಂಶ ಜಾಸ್ತಿ ಇರುತ್ತಂತ್ರಿ. ನೋಡಿರಿ, ರಾತ್ರಿ ಹೊತ್ತು ಅರ್ಧ ಚಮಚ ಒಂದು ಬಟ್ಲಾಗ ನೀರು ತೊಗೊಂಡು ನೆನೆ ಇಡ್ಬೇಕ್ರಿ ಇದಕ್ಕೆ. ಸೊ ನೋಡಿರಿ, ಹಿಂಗೆ ಬರೀ ಅರ್ಧ ಚಮಚ ಸಾಕು. ನಾನು ಒಬ್ರಿಗೆ ಆಗೋಷ್ಟು ಇದನ್ನು ತೋರಿಸ್ತಾ ಇದ್ದೀನಿ ರೀ ನಿಮ್ಗೆ. ಸೊ ನೈಟ್ ನೀವು ಇದನ್ನು ನೆನೆ ಇಡ್ರಿ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಉಗುರು ಬೆಚ್ಚಗೆ ನೀರು ತೊಗೊಂಡು ಅರ್ಧ ಗಂಟೆ ಆಳ್ವಿ ಬೀಜ ಇಟ್ಟರೂ ಆಗುತ್ತೆ. ಒಂದು ಅರ್ಧ ಚಮಚಕ್ಕೆ ನಾನು ಒಂದು ಚಮಚ ಬೆಲ್ಲ ತೊಗೊಂಡೀನಿ ರೀ. ಅಂದರೆ ಮಮ್ಮಿ ಮಾಡತ್ತಾರ್ರಿ ಇದು, ಮಮ್ಮಿನೇ ಮಾಡಿ ಕೊಡ್ತಾರೆ ರೀ ನನಗೆ ಯಾವಾಗಲೂ. ಸೊ ಅರ್ಧ ಇವಾಗ ಒಂದು ಬೊಗಣಿದಾಗ ನೀರು ಇಟ್ಕೋರಿ. ನೀರು ಇಟ್ಕೊಂಡು ನೋಡಿರಿ, ಹಂಗೆ ಕುದೀತಾ ಬರ್ತಾಯಿದೆ. ಆ ಕುದಿಯೋ ಟೈಮಲ್ಲಿ ಆ ಒಂದು ಸ್ಪೂನ್ ಬೆಲ್ಲನ ಹಾಕೊಂಡ್ರಿ. ಈಗ ನೋಡಿರಿ, ಫಸ್ಟು ಒಂದು ಸ್ಪೂನ್ ಬೆಲ್ಲ. ಸೊ ಆರ್ಗ್ಯಾನಿಕ್ ಬೆಲ್ಲ ಆದಷ್ಟು ಯೂಸ್ ಮಾಡಿರಿ. ಅದನ್ನು ಚೆನ್ನಾಗಿ ಕಲಸ್ಕೊಬೇಕ್ರಿ. ಜಾಸ್ತಿ ನೀರು ಹಾಕ್ಕೊಬಾರ್ದು, ಬೆಲ್ಲ ಕರಗೋಷ್ಟು ನೀರಿದ್ದರೆ ಸಾಕು ಫಸ್ಟಿಗೆ. ನೋಡಿ, ಬೆಲ್ಲ ಎಲ್ಲ ಕರ್ಗೋಗಿದೆ ಚೆನ್ನಾಗಿ. ಇವಾಗ ನಾವು ನೆನೆಸಿರುವಂಥ ಆಳ್ವಿನ ಅದಕ್ಕೆ ಹಾಕಂಬ್ರಿ. ಆ ನೀರು ಸಮೇತ ಆಳ್ವಿನ ಹಾಕ್ಬಿಡ್ಬೇಕ್ರಿ. ಸೊ ಹಾಕಿ ಅದಕ್ಕೆ ಟೀ ಎಷ್ಟು ಕುದಿಸ್ತೀವೋ ಅಷ್ಟು ಕುದಿಸಿದ್ರೂ ಸಾಕು. ಒಂದು ಸ್ವಲ್ಪ ಚೆನ್ನಾಗಿ ಕಲಸಿ ಅದು ಚೆನ್ನಾಗಿ ಕುದಿಬೇಕು. ಒಂದು ಉಕ್ಕು ನೋಡಿ, ಈ ಥರ ಉಕ್ಕು ಬರಬೇಕು. ಚೆನ್ನಾಗಿ ಕುದ್ರೆ ನಮ್ಮ ಆಳ್ವಿ ಪಾಯಸ ರೆಡಿ. ಇದನ್ನು ಬೆಳಿಗ್ಗೆ ತಿನ್ನಬೇಕು. ಆಮೇಲೆ ಇದನ್ನು ತಿಂದಾಗ ಗೋಧಿ ಅಂತ ತಯಾರಿಸಿದ ಪದಾರ್ಥನೇ ತಿನ್ಬೇಕಂತ್ರಿ. ಚಪಾತಿ ಆಗಿರ್ಬೋದು, ಗೋಧಿ ರವೆ ಉಪ್ಪಿಟ್ಟು ಆ ಥರದ್ದನ್ನ ಮಾಡ್ಕೊಂಡು ತಿನ್ಬೇಕಂತ್ರಿ. ಸೊ ಒಟ್ನಲ್ಲಿ ಗೋಧಿ ತಿಂದರೆ ಹೊಟ್ಟೆ ಹಿಡಿಯಲ್ಲಂತ. ಸೊ ಇದು ನಮ್ಮ ಆಳ್ವಿ ಪಾಯಸ ರೆಡಿ ಆಯ್ತು ರೀ. ಇವಾಗ ನೋಡಿರಿ, ಈ ಥರ ಬರಬೇಕು ಕನ್ಸಿಸ್ಟೆನ್ಸಿ. ಸೊ ಇದನ್ನು ಬೆಳಿಗ್ಗೆ ಆದರೂ ಕುಡಿಬೋದು, ಅಥವಾ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ನಾವು ಕುಡಿದು ಇದನ್ನು ಮಲ್ಕೊಂಡ್ರೆ ನಮ್ಮ ಸೊಂಟ ನೋವು ಏನೂ ಬರೋಂಗಿಲ್ಲ. ಸೊ ಇದನ್ನು ಒಂದು ತಟ್ಟೆಗೆ ಹಾಕಿ ತುಪ್ಪ ಹಾಕ್ಕೊಂಡು ಕುಡಿದ್ರೆ ನಮಗೆ ರಿಲೀಫ್ ಆಗುತ್ತೆ. ರಿಲೀಫ್ ಜೊತೆಗೆ ಸೊಂಟ ನೋವು, ಕೈ ಕಾಲು ನೋವು ಎಲ್ಲ ಕಡಿಮೆ ಆಗುತ್ತೆ ರೀ. ಸೊ ಇದು ಎಲ್ಲ ಏಜ್ದವರು ಕುಡ್ಬೋ ಕುಡಿಬೋದು. ಹೆಣ್ಮಕ್ಳಿಗೆ ಹನ್ನೆರಡು ವರ್ಷದಿಂದ ಅರವತ್ತು ವರ್ಷದವರೆಗೂ ಈ ಆಳ್ವಿ ಪಾಯಸ ಮಾಡ್ಕೊಂಡು ಕುಡಿಬೋದಂತ್ರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ ರೀ. ಸೊ ಇದನ್ನು ಮಾಡೋದು ತುಂಬ ಈಜಿ. ಅದಕ್ಕೆ ನೀವು ಒಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದರೆ ನನಗೆ ಒಂದು ಲೈಕ್ ಕೊಡಿರಿ. ಧನ್ಯವಾದ ರೀ ಎಲ್ಲರಿಗೂ.